ವಯಸ್ಸಾಗಿರುವಂತ ತಾಯಿ, ನಾನು ಬಿದ್ದೋಗು ಮರ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ ಹೇಳಿ ಹರಸಿ ಆ ವಯಸ್ಸಾದಂತ ತಂದೆ ತಾಯಿಗಳು ಒಂದಲ್ಲ ಒಂದು ದಿವಸ ಬೇದಿಲ್ ಸಾಯ್ತಾರೆ. ದುಡ್ಡು ಕೊಟ್ಟರೆ ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅದೇವರು ಮರಳಿ ಬರುವರೇನೋ, ಅದೇವರು ಮತ್ ಆ ಅಯ್ಯೋ ನಮ್ಮಮ್ಮನಿಗೆ ನಮ್ಮಮ್ಮನಿಗೆ ನಾಟಿ ಕೋಳಿ ಅಂದ್ರೆ ಬಹಳ ಇಷ್ಟ.
ಅಯ್ಯೋ ಚೆನ್ನಾಗಿ
ಅವಳಿಗೆ ಅದೇ ಮಾಡ್ಬೇಕು. ಮೈ ನಂಜನಗೂಡ್ಲಿ ಮಸಾಲಾ ದೋಸೆ ಅಂದ್ರೆ ಇಷ್ಟ, ಅದ್ನೇ ತರಬೇಕು ಅಂತ ಅದನ್ನೆಲ್ಲ ತಗೊಬಂದವ ಹನ್ನೊಂದ್ ದಿನಕ್ಕೆ ಎಡೆ ಮಾಡ್ತಾರೆ. ಲಕ್ಷ ಖರ್ಚು ಮಾಡ್ತಾರೆ, ಲಕ್ಷ ಖರ್ಚು ಮಾಡ್ತಿರ್ತಾನೆ ಅವ್ರು ಎದ್ದು ಬರ್ತಾರೋ.
ಜ
ಆ ಎದ್ ಎದ್ದು ಬಂದ್ರ ಅವರು ಊರವ್ರನ್ನೆಲ್ಲ ಕರೆದು ಕೋಳಿ ಕೂದ್ ಹಬ್ಬ ಮಾಡಿ ಅವ್ರಿಗೆ ಊಟಕ್ಕೆ ಇಕ್ಕಿ ಕಳಿಸ್ತೀವಿ.
ಎಡಕ್ಕೆ ಫೋಟೋದ ಮುಂದಕ್ಕ
ಎಡೆಯಕ್ಕೆ ಫೋಟೋದ ಮುಂದೆ ಕೂತ್ಕೊಂಡು ಹೇಳೋದು, ಅವ್ವ ಅವ್ವ ಅವ್ವ.
ಬೀದಿಲವ ಕೋಳಿನೆಲ್ಲ ನೋಡ್ತಿದ್ದಿಲ್ಲವ, ಬೀದಿಲಿ ಓಡಾಡ ಕೋಳಿನೆಲ್ಲ ನೋಡ್ತಿದ್ದಿಲ್ಲವ.
ಅಲ್ಲ, ಆ ಪುಣ್ಯಾದಗೀತಿ ಇದ್ದಾಗ ಒಂದಿನನೂ ಆ ಅಪ್ಪ ಸೊಸಗ ಅನ್ಬಿಟ್ಟು ಅಪ್ಪನ ಮುಂದ್ ಕೂತ್ಕ ಬಾಯಿ ಬಡಿಯೋದು. ಅಪ್ಪ ಬದುಕಿದಾಗ ಒಂದಿನ ಕರ್ದಿಲ್ಲ ಊಟಕ್ಕ. ಅಪ್ಪ ಸತ್ತೋದ್ಮೇಲೆ ಬಾಯಿ ಬಡದ್ಬಿಟ್ಟು ಅಪ್ಪನ, ಅಪ್ಪ ನಿಂಗ್ ನಾಟಿ ಕೋಳಿ ಬಾರ್ ಬಡಗಿನಿ ತಿನ್ನು ಬಾ. ಫೋಟೋದ ಮುಂದಕ್ಕೆ ತಕ ಹೋಗ್ತೀವಿ ಫೋಟೋ ತಿಂದದ ಅಂತ
ವಾಗ ಕೋಳಿಗೆಲ್ಲ ಕಲ್ಲು ಹೊಡಿತಿದ್ದಲ್ಲವ.
ಆಗ ಕೋಳಿಗೆಲೆ ಕೂತ್ಕ ಆ ತಿಥಿ ಮಾಡಿ ಫೋಟೋದ ಮುಂದಕ್ಕೆ ತಕ ಹೋಗ್ತಿದ್ದಿತ್ತೀವಿ ಅಂದ್ರೆ ಫೋಟೋ ತಿಂದದ ಅದ್ನ.
ಮತ್ತೆಂತ?
ಇರುವಾಗಲೇ ಅವ್ರನ್ನೊಂದು ತನ್ನ ಕೊಟ್ಟು ಬಿಸಿನೀರು ಕೊಟ್ಟು ಹೊಸ ಬಟ್ಟೆ ಕೊಟ್ಟು ಅಪ್ಪನ ಅಪ್ಪ ಹೊಟ್ಟೆ ತುಂಬ ಊಟ ಮಾಡಪ್ಪ, ಹೊಸ ಬಟ್ಟೆ ತಂದಿನಿ ಹಾಕಪ್ಪ ಅಂತೇಳಿ ಅವ್ರಿಗೆ ನೋಡ್ಕೊಂಡ್ರೆ ಹತ್ತು ವರ್ಷ ಬದುಕೋರು ಇನ್ನೂ ಇಪ್ಪತ್ತು ವರ್ಷ ಬದುಕ್ತಾರೆ. ಆಶೀರ್ವಾದ ಮಾಡ್ತಾರೆ, ನನ್ನ ಮಕ್ಕಳು ಚೆನ್ನಾಗಿರ್ಲಿ ಅಂತ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.